ಜಯನಗರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅಂದಾಜು ಎರಡೂವರೆ ಕೋಟಿದು ಆ, ಬ ಗೋಲ್ಡ್ ಮತ್ತು ಕ್ಯಾಶ್ ರಿಕವರಿ ಆಗಿದೆ. ಎಲ್ಲ ಸೇರಿ ಗೋಲ್ಡ್ ಅಂದಾಜು three K G one sixty six grams ಮತ್ತು cash eight lakh fifty three thousand six hundred. ಇದು ಒಂದು ಚೀಟಿಂಗ್ದು ಕೇಸ್ ಇದೆ. ಇದರಲ್ಲಿ ಯಾರೋ ಗೋಲ್ಡ್ ಮರ್ಚೆಂಟ್ ಇದ್ದಾರೋ, ಅಂದರೆ ಈ ಶೋರೂಮ್ ಅವರು ಶೋರೂಮ್ ಅವರು ಕೆಲಸಕ್ಕೋಸ್ಕರ, ಅಂದರೆ ಈ ಆರ್ನಮೆಂಟ್ಸ್ ಮಾಡಲಿಕ್ಕೋಸ್ಕರ ಅವರು ಗೋಲ್ಡ್ ಕೊಟ್ಟಿದ್ದರು. ಮತ್ತು ಈ ಗೋಲ್ಡ್ ಅಂದಾಜು ಒಂದು ಆಲ್ಮೋಸ್ಟ್ ಒಂದೂವರೆ ತಿಂಗಳ ಅವಧಿಯಲ್ಲಿ, ಒಂದು ಒಂದು ಮೋರ್ ದೆನ್ ನಲ್ವತ್ತು ದಿವಸದಲ್ಲಿ ಬೇರೆ ಬೇರೆ ಹಂತದಲ್ಲಿ ಅವ್ರಿಗೆ ಕೊಟ್ಟಿದ್ದರು. ಕೊನೆಗೆ ಕೊಟ್ಟಾದ ಮೇಲೆ ಅವರು ಜನ ಅಬ್ಸ್ಕಾಂಡಿಂಗ್ ಆಗಿಬಿಟ್ರು. ಅಬ್ಸ್ಕಾಂಡಿಂಗ್ ಆಗಿ ಅವರು ನಮ್ಮ ಅವರು ಇಲ್ಲಿ ನಮ್ಮಲ್ಲಿ ಕೇಸ್ ರಿಜಿಸ್ಟರ್ ಆದಮೇಲೆ, ಪೊಲೀಸ್ ಸ್ಟೇಷನಲ್ಲಿ ಕೇಸ್ ರಿಜಿಸ್ಟರ್ ಆದಮೇಲೆ ತಕ್ಷಣ ನಮ್ಮ ಪೊಲೀಸ್ ಅವರು ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ ಅವರು. ಮತ್ತು ಅವ್ರ ಕಡೆಯಿಂದ ಈ ಟೋಟಲ್ ರಿಕವರಿ ಆಗಿದೆ ಮೂರು ಕೆ ಜಿ ನೂರ ಅರವತ್ತು ಗ್ರ ಅರವತ್ತಾರು ಗ್ರಾಮ್ ಗೋಲ್ಡ್ ಮತ್ತು ಎಂಟು ಲಕ್ಷಕ್ಕಿಂತ ಜಾಸ್ತಿ ಕ್ಯಾಶ್. ಆರೋಪಿ ಅವರು ವಿಶಾಲ್ ಬೋ ಆರೋಪಿ ಅವರು ಮನೀಶ್ ಕುಮಾರ್ ಸೋನಿ ಅಲಿಯಾಸ್ ಕೈಲಾಶ್ ಚಂದ್ ಸೋನಿ. ಇವರು ಮೋಸ ಮಾಡಿ ಅವ್ರು ನಾವು ಆರ್ನಮೆಂಟ್ಸ್ ಮಾಡಿ ಕೊಡ್ತೀವಿ, ಮಾಡ್ಕೊಂಡು ಬರ್ತಾಯಿದ್ರು, ಮುಂಚೆ ಕೂಡ ಮಾಡಿ ಕೊಟ್ಟಿದ್ದರು. ಆದರೆ ಈ ಸಲ ಅವರು ನಂಬಿಕೆ ಮೇಲೆ ಕೊಟ್ಟ ಮೇಲೆ ಅವರು ವಾಪಸ್ ಕೊಡಲಿಲ್ಲ ಮತ್ತು ಗೋಲ್ಡ್ ಅವರು ತೊಗೊಂಡು ಹೋಗ್ಬಿಟ್ಟಿದ್ರು. ಸೊ ಇದರಲ್ಲಿ ನಮ್ಮ ಜಯನಗರ್ ಪೊಲೀಸ್ ಅವರು ಭಾಳ ಒಳ್ಳೆ ಕೆಲಸ ಮಾಡಿ ಇಷ್ಟೆಲ್ಲ ರಿಕವರಿ ಮಾಡಿದ್ದಾರೆ. ಇನ್ನೂ ಕೆಲವು ನಮಗೆ ಮಾಹಿತಿ ಬರ್ತಾ ಇದೆ ಈ ಗ್ಯಾಂಗ್ ಬಗ್ಗೆ, ಈ ಆರೋಪಿ ಬಗ್ಗೆ. ಅದರ ಬಗ್ಗೆ ಕೂಡ ನಮ್ಮ ಬೇರೆ D C D C Ps ಅವರು ಕೂಡ ಆ, ಪತ್ತೆ ಮಾಡ್ತಾರೆ, ಅವರು ವರ್ಕ್ ಮಾಡ್ತಾರೆ ಇನ್ವೆಸ್ಟಿಗೇಷನಲ್ಲಿ. ಗಿರಿನಗರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಒಬ್ಬ ಆರೋಪಿ ಅವರು ಅರೆಸ್ಟ್ ಮಾಡಿದ್ದಾರೆ, ಅಚ್ಯುತ್ ಕುಮಾರ್ ಗನಿ ಅಲಿಯಾಸ್ ಸೋಮ ಸೋಮಣ್ಣ ಕೋಲಿವಾಡ್. ಇದು ಬಹಳ ಇಂಟ್ರೆಸ್ಟಿಂಗ್ ಕೇಸ್. ಅಂದರೆ ಇವ್ರ ಮೇಲೆ ಮೋರ್ ದೆನ್ ನೂರ ಅರವತ್ತಾರು ಕೇಸಸ್ ಇದೆ ಚೈನ್ ಸ್ನ್ಯಾಚಿಂಗ್ದು, ಸ್ಪೆಷಲಿ ಚೈನ್ ಸ್ನ್ಯಾಚಿಂಗ್ದು ಇಲ್ಲಿವರೆಗೆ. ಈ ಪ್ರಸ್ತುತ ಇದರಲ್ಲಿ ಪ್ರಕರಣದಲ್ಲಿ ಇದರಲ್ಲಿ ಹತ್ತು ಚೈನ್ ಸ್ನ್ಯಾಚಿಂಗ್ ಮತ್ತು ಒಂದು H B T case detect ಆಗಿದೆ. ಒಟ್ಟು ಟೋಟಲ್ ಅಂದಾಜು fifty two point eight nine lakhs ಮತ್ತು ಒಂದು ಗೋಲ್ಡ್ ಮತ್ತು ಒಂದು ಟೂ ವೀಲರ್ ಸಿಕ್ಕಿದೆ. ಟೋಟಲ್ ಹನ್ನ ಹತ್ತು ಕೇಸ್ ಬೇರೆ ಬೇರೆ ಸ್ಟೇಷನ್ ವ್ಯಾಪ್ತಿಯಲ್ಲಿ, ನಮ್ಮ ಸಿಟಿ ಸಿಟಿಯಲ್ಲಿ ಬೇರೆ ಬೇರೆ ಸ್- ವ್ಯಾಪ್ತಿಯಲ್ಲಿ ಕೊಡಿಗೆಹಳ್ಳಿ, ಸಂಜಯ್ ನಗರ್, ಯಲಹಂಕ, ಕೆಂಗೇರಿ, ಕೋನನಕುಂಟೆ, ತಿಲಕ್ ನಗರ್, ಬನಶಂಕರಿ ಮತ್ತು ಬೇಗೂರು ಆ್ಯಂಡ್ ಬ್ಯಾಟರಾಯನಪುರ ಇಲ್ಲಿ ಇಲ್ಲಿ ರಿಜಿಸ್ಟರ್ ಆಗಿದೆ. ಎಚ್ ಬಿ ಟಿ ಕೇಸ್ ಬಳ್ಳಾರಿ ಜಿಲ್ಲೆಯಲ್ಲಿ ಆಗಿತ್ತು. ಎಲ್ಲ ಸೇರಿ ಇವರು ಸಿಂಗಲ್ ಒಫೆಂಡರ್, ಅವ್ರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಬಟ್ ಇದು ನಮ್ಮವ್ರು ನಾವು ನಮ್ಮ ಪೊಲೀಸಲ್ಲಿ ಕ್ರೈಮ್ ವಿಂಗ್ಗೆ ನಾವು ಕೇಳ್ತೀವಿ, ಯಾಕೆ ಈ ಥರ ಆಗಿದೆ ಅಂದರೆ ಇನ್ನೂ ಮುಂದಕ್ಕೆ ಈ ಥರ ಮಾಡಬಾರ್ದು ಅಂತ ಅವ್ರ ಮೇಲೆ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಳ್ಬೇಕು ಅಂತ ನಾವು ಆ, ನೋಡ್ಕೊಳ್ತೀವಿ.
ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಈಗ ಇದು ಒಂದು ಅಪಾರ್ಟ್ಮೆಂಟಲ್ಲಿ ಅಪಾರ್ಟ್ಮೆಂಟಲ್ಲಿ ಅಂದಾಜು ಅರವತ್ತು ಲಕ್ಷಕ್ಕಿಂತ ಜಾಸ್ತಿ ಆ, ಒಂದು ಮನೆ ಕಳ್ಳತನ ಆಗಿದೆ. ಇದು ಭಾಳ ಯೂನಿಕ್ ಕೇಸ್ ಇದೆ. ಯಾಕೆಂದರೆ ಆ ಆರೋಪಿ ಅವರು ಅದೇ ಅಪಾರ್ಟ್ಮೆಂಟಲ್ಲಿ ಒಂದು ಫ್ಲ್ಯಾಟಲ್ಲಿ ಅವ್ರ ರಿಲೇಷನ್ಸ್ ಜೊತೆಗೆ ವಾಸ ಮಾಡ್ತಿದ್ರು. ಅವರು ಯಾವಾಗಲೂ ಬೇರೆ ಬೇರೆ ಕಡೆ ಮನೆ ಯಾವುದು ಮನೆ ಲಾಕ್ ಇದೆ ಅಂತ ಚೆಕ್ ಮಾಡುವಾಗ ಇದು ಮಾಡಿದಾರಂತ ಅವ್ರು ಹೇಳ್ತಾರೆ. ನಮ್ಮ ಇನ್ ಇನ್ ನಮ್ಮ ಪೊಲೀಸವ್ರ ಮಾಹಿತಿ ಪ್ರಕಾರ ಇಲ್ಲಿವರೆಗೆ ಇದು ಫಸ್ಟ್ ಕೇಸ್ ಇದೆ ಅವ್ರ ಕಡೆಯಿಂದ. ಆದರೆ ಇದು ಬಿಲೀವ್ ಮಾಡಲಿಕ್ಕೆ ಆಗಲ್ಲ, ನಾವು ಇನ್ನೂ ವೆರಿಫೈ ಮಾಡ್ತಾ ಇದ್ದೀವಿ. ಯಾಕೆಂದರೆ ಇವರು ಇಲ್ಲಿಯವರಲ್ಲ, ಆ, ಬೇರೆ ರಾಜ್ಯದಿಂದ ಇಲ್ಲಿ ಬಂದಿದ್ದಾರೆ ಅವರು. ಸೊ ಅದ್ರ ಬೇರೆ ರಾಜ್ಯದಲ್ಲಿ ಯಾ- ಎಲ್ಲಿಂದ ಬಂದರು ಅವರು, ಅವ್ರದ್ದು ಡೀಟೇಲ್ಸ್ ನಾವು ತಿಳ್ಕೊಳ್ತಾ ಇದ್ದೀವಿ. ಬಟ್ ನಮ್ಮ ಮ್, ಪೊಲೀಸ್ ಹೆಬ್ಬಗೋಡಿ ಪೊಲೀಸ್ ಅವರು ಒಳ್ಳೆ ಕೆಲಸ ಮಾಡಿ ಇಂಟ್ಯಾಕ್ಟ್ ಏನೇನು ಆ ಮನೆಯಿಂದ ಕಳ್ಳತನ ಆಗಿತ್ತು, ಅಂದಾಜು ಆರುನೂರ ನಲವತ್ತೊಂದು ಗ್ರಾಮ್ ಚಿನ್ನ ಮತ್ತು ಇದು ಸಿಲ್ವರ್, ಟೋಟಲ್ ಅರವತ್ತು ಲಕ್ಷಕ್ಕಿಂತ ಜಾಸ್ತಿ. ಆ, ಈ ಕೇಸಲ್ಲಿ ಒಂದು ಇಂಥ ಕೇಸ್ ನಾವು ಜನರಲಿ ನೋಡೋದಿಲ್ಲ. ಯಾಕೆಂದರೆ ವಿದಿನ್ the apartment, ಅದೇ ಅಪಾರ್ಟ್ಮೆಂಟಲ್ಲಿ ಇನ್ನೊಬ್ಬ ವಾಸ ಮಾಡ್ತಾರೆ, ಇನ್ನೊಂದು ಮನೆಯಲ್ಲಿ ಕಳ್ತನ ಮಾಡಿದ್ದಾರೆ. So it seems to be very pre planned. ಬೇರೆ ಈ ಥರ ಮಾಡಿರ್ಬೋದು ಚಾನ್ಸಸ್ ಇದೆ. ನಾವು ವೆರಿಫೈ ಮಾಡ್ತೀವಿ. ನಮ್ಮ ಜಿಲ್ಲೆ, ನಮ್ಮ ಸಿಟಿಯಲ್ಲಿ ಅಥವಾ ಬೇರೆ ಕಡೆ ಮಾಡಿದರೆ ಸಾಧ್ಯತೆ ಇದೆ. ನಾವು ನೋಡ್ತೀವಿ, ಇದು ವೆರಿ ವೆರಿಫೈ ಮಾಡ್ತಾಯಿದ್ದೀವಿ. So this also very good work done by the Hebbagodi police. ಇನ್ನೊಂದು K R Puram police station ಲಿಮಿಟ್ಸಲ್ಲಿ ಇದು ಬೆಳಗಿನ ಜಾವ ಒಂದು ನಮಗೆ ನಮ್ಮ ಒನ್ ಒನ್ ಟೂಗೆ ಕಾಲ್ ಬಂದಿತ್ತು. ಒಬ್ಬ ಲೇಡಿ ಬಸ್ಸಿಂದ ಇಳಿದು ಹೋಗುವಾಗ ಅವ್ರದ್ದು ಪರ್ಸ್ ಸ್ನ್ಯಾಚಿಂಗ್ ಆಗಿತ್ತು. ಪರ್ಸಲ್ಲಿ ಸುಮಾರು four hundred seventy two grams gold ಇತ್ತು ಮತ್ತು ಒಂದು ಮೊಬೈಲ್ ಫೋನ್ ಎರಡು ಆ, ಈ ಕಳ್ತ ಇದು ಅಂದರೆ ಚೈನ್ ಸ್ನ್ಯಾ ಪರ್ಸ್ ಸ್ನ್ಯಾಚ್ ಆಗಿತ್ತು. ನಮ್ಮ ಪೊಲೀಸವರು ಭಾಳ ಒಳ್ಳೆ ಕೆಲಸ ಮಾಡಿ within ten hours within ten hours ನಾಲ್ಕು ಜನ ಆರೋಪಿ ಅವ್ರಿಗೆ ಅವರು ಹಿಡಿದಿದ್ದಾರೆ. ಇವರೆಲ್ಲ ಜುವೆನೈಲ್ ಆರೋಪಿಯವರು. ಆದರೂ ಈ ಥರ ಮಾಡಿದ ಮೇಲೆ ಅವರು ತುಂಬ ಶಾಕಲ್ಲಿದ್ದರು ಲೇಡಿ. ಒನ್ ಒನ್ ಟೂ ಕರೆ ಮಾಡಿ ನಮ್ಮ ಪೊಲೀಸವರು ತಕ್ಷಣ ಅಟೆಂಡ್ ಮಾಡಿ ಆ ಲೀಡ್ಸ್ ಏನೇನಿತ್ತು ಆಧಾರದ ಮೇಲೆ ಇಂಟ್ಯಾಕ್ಟ್ ಗೋಲ್ಡ್ ಮತ್ತು ಅವ್ರದ್ದು ಫೋನ್ ಮತ್ತು ಪರ್ಸ್ ರಿಕವರಿ ಮಾಡಿದ್ದಾರೆ. ಅದು ಇದು ಎಲ್ಲ valued around fifty lakhs. K R Puram police station ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಇದರಲ್ಲಿ. ಮಾಗಡಿ ರೋಡ್ ಪೊಲೀಸ್ ಸ್ಟೇಷನ್ನಲ್ಲಿ ಅದು ಒಂದು ಪ್ರಕರಣ, ಇದು ಒಂದು ಒಬ್ಬ ಆರೋಪಿ ಅರೆಸ್ಟ್ ಮಾಡಿದ್ದಾರೆ ಅವರು, ಮೂರ್ತಿ ಅಲಿಯಾಸ್ ಅನಪ್ಪ. ಇವರು ಇಂಜಿನಿಯರಿಂಗ್ ವಿದ್ಯಾರ್ಥಿ ಆಗಿದ್ದರು. ಕಂಟ್ ಸ್ಟಡೀಸ್ ಡಿಸ್ಕಂಟಿನ್ಯೂ ಮಾಡಿ ಮೋರ್ ದೆನ್ ಇಪ್ಪತ್ತು ಕೇಸ್ ಇದೆ ಅವ್ರದ್ದು ಹಳೆಯ ಅಫೆಂಡ್ ಅಫೆಂಡರ್ ಅವರು. ಈ ಸದ್ಯಕ್ಕೆ ಪ್ರಸ್ತುತ ಕೇ ಇದರಲ್ಲಿ ನಾಲ್ಕು ಕೇಸ್ ಡಿಟೆಕ್ಟ್ ಮಾಡಿದ್ದಾರೆ ಅವರು. ಆ, ಒಂದು ಚೈನ್ ಸ್ನ್ಯಾಚಿಂಗ್ ಮತ್ತು ಆ, ಮೂರು ಹೌಸ್ ಥೆಫ್ಟ್. ಟೋಟಲ್ ವ್ಯಾಲ್ಯೂ ಅಂದಾಜು ಸಿಕ್ಸ್ಟೀನ್ ಪಾಯಿಂಟ್ ಸೆವೆನ್ ಫೈವ್ ಲ್ಯಾಕ್ಸ್ದು ಇದೆ. ಆ, ಇದು ನಮ್ಮ ವಿಜಯ್ ಮಾಗಡಿ ರೋಡ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕೇಸ್ ಪತ್ತೆ ಮಾಡಿದ್ದಾರೆ ಅವರು. ಇದನ್ನು ತುಂಬ ಒಳ್ಳೆ ಕೆಲಸ ಮಾಡಿ ಆ, ಅವ್ರಿಗೆ ದಸ್ತಗಿರಿ ಮಾಡಿದ್ದಾರೆ. ಯಲಹಂಕ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅವರು ಅಂದಾಜು ಮೂವತ್ತು ಲಕ್ಷ ಲಕ್ಷದ ವ್ಯಾಲ್ಯೂದು ನಲ್ವತ್ತು ಟೂ ವೀಲರ್ಸ್ ಅವರು ಡಿಟೆಕ್ ಪತ್ತೆ ಮಾಡಿದ್ದಾರೆ ಅವರು ಥೆಫ್ಟ್ ವೆಹಿಕಲ್. ಇದರಲ್ಲಿ ಟ್ವೆಂಟಿ ನೈನ್ ಇಪ್ಪತ್ತೊಂಬತ್ತು ಕೇಸಸ್ ರಿಜಿಸ್ಟರ್ ಆಗಿದೆ. ಮಿಕ್ಕಿದ್ದು ಕೇಸ್ ಬಗ್ಗೆ ನಾವು ಡೀಟೇಲ್ಸ್ ತಗೊಳ್ತಾ ಇದ್ದೀವಿ. ಇದರಲ್ಲಿ ಇಂಟ್ರೆಸ್ಟಿಂಗ್ ಅಂದರೆ ಇವರು ಆರೋಪಿಯವರ ಹೆಸರು ರವಿ ನಾಯಕ್ ಅಲಿಯಾಸ್ ಸ್ಮಗ್ಲರ್ ರವಿ ಅಂತ. ಸ್ಮಗ್ಲರ್ ರವಿ ಅಂದರೆ ಅವರು ಮುಂಚೆ ಸ್ಯಾಂಡಲ್ವುಡ್ ಸ್ಮಗ್ಲಿಂಗಲ್ಲಿ ಇದ್ದರು. ಸುಮಾರು ಕೇಸಸ್ ರಿಜಿಸ್ಟರ್ ಆಗಿದೆ ಚಿತ್ತೂರು ಮತ್ತು ಬೇರೆ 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 ಕಡೆ ಆಂಧ್ರ ಆಂಧ್ರ ಆ, ರಾಜ್ಯದಲ್ಲಿ. ಈಗ ಸದ್ಯಕ್ಕೆ ಅವರು ಅಲ್ಲೇ ವಾಸ ಮಾಡ್ತಾರೆ. ಬಟ್ ನಮ್ಮ ಯಲಹಂಕ ವ್ಯಾಪ್ತಿ ಮತ್ತು ಸಿಟಿ ವ್ಯಾಪ್ತಿಯಿಂದ ಸುಮಾರು ಕೇಸಸ್ ರಿಜಿಸ್ಟರ್ ಆಗಿದ್ದು, ಅದರ ಪೈಕಿ ನಲ್ವತ್ತು ಬೈಕ್ಸ್ ರಿಕವರಿ ಮಾಡಿದ್ದಾರೆ ಅವರು. ನಮ್ಮ ಆಫೀಸರ್ಸ್ ತುಂಬ ಚೆನ್ನಾಗಿ ಕೆಲಸ ಮಾಡಿ ಒಂದು ರಿಕವರಿ ಆದಮೇಲೆ ಒಂದಕ್ಕೆ ಒಂದು ಇದು ಮಾಡಿ ಮಾಡಿದ್ದಾರೆ ಅವರು. ಯೂನಿಯನ್ ಹೋಮ್ ಸೆಕ್ರೆಟರಿ ಸಾಹೇಬರು ಶ್ರೀ ಗೋವಿಂದ್ ಮೋಹನ್ I S ಅವ್ರದ್ದು ಒಂದು ತ- ತಂಡ ಬಂದಿತ್ತು ಸಾಹೇಬ್ ಜೊತೆಗೆ, ಮೋರ್ ದೆನ್ ಹತ್ತು ಜನ ಆಫೀಸರ್ಸ್ದು. ಆ, ರಾಜ್ಯದಲ್ಲಿ ಹೊಸ ಕಾನೂನು ಆ, ಏನೇನು ಬಿ ಎನ್ ಎಸ್ ಮತ್ತು ಈ ಥರ ಬೇರೆ ಬೇರೆ ನಮ್ಮದು ಸ್ಟೇಟ್ ಪೊಲೀಸ್ದು ವರ್ಕಿಂಗ್ ಬಗ್ಗೆ ರಿವ್ಯೂ ಮೀಟ್ ಮಾಡಿದರು. ಅದೇ ಇದರಲ್ಲಿ ನಮ್ಮ ಇಂಟಿಗ್ರೇಟೆಡ್ ಕಮಾಂಡ್ ಸೆಂಟರ್ ಮತ್ತು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟರ್ ಕೂಡ ಅವರು ವಿಸಿಟ್ ಮಾಡಿದರು. ಅಲ್ಲಿ ವಿಸಿಟ್ ಮಾಡುವಾಗ ಅವ್ರಿಗೆ ತುಂಬ ಪ್ರತಿಯೊಂದು ವಿಷಯದಲ್ಲಿ ಅವರು ತುಂಬ ಅಪ್ರಿಷಿಯೇಟ್ ಮಾಡಿದರು ನಮ್ಮ ಕೆಲಸ, ಸಿಟಿ ಪೊಲೀಸ್ದು ಕೆಲಸ ಎರಡೂ ಕಡೆ ಹೋಗಿ. ಮತ್ತು ಬೇರೆ ರಾಜ್ಯವರು ಕೂಡ ಇಲ್ಲಿ ಬಂದು ನೋಡಬೇಕು ನಮ್ಮದು ಎರಡು ಸೆಂಟರ್. ಆ್ಯಂಡ್ ಕೆಲವು ಸಲಹೆ ಸೂಚನೆ ಕೂಡ ಕೊಟ್ಟರು. ಮತ್ತು ನಾವು ಕೂಡ ಅವ್ರಿಗೆ ಬೇಡಿಕೆ ಇಟ್ಟಿದ್ದೀವಿ ಕೆಲವು ಎಕ್ಸ್ಟ್ರಾ ಫಂಡ್ಸ್ ಕೊಡಲಿಕ್ಕೆ. ಎಲ್ಲ ಅವ್ರದ್ದು ಒಳ್ಳೆ ರೀತಿಯಿಂದ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಅವರು. ಸೊ ನಿನ್ನೆ ನಮ್ಮದು ಸ್ಟೇಟ್ ರಿವ್ಯೂ ಜೊತೆಗೆ ನಮ್ಮದು ಕೂಡ ರಿವ್ಯೂ ಇತ್ತು. ರಿವ್ಯೂ ಅಲ್ಲಿ ನಮ್ಮದು ನಮ್ಮ ಸೆಂಟರಲ್ಲಿ ಕೂಡ ಬಂದವರು ವಿಸಿಟ್ ಮಾಡಿದರು. ಇದು ದೊಡ್ಡ ಒಂದು ಹೈ ಲೆವೆಲ್ ಕಮ್ಮಿ ಹೈ ಲೆವೆಲ್ ಒಂದು ಟೀಮ್ ಇದೆ, headed by Union Home Secretary.